ಪಾಲಾರ ನದಿ ಉಗಮ ಕ್ಷೇತ್ರ ಕಲ್ಯಾಣಿ ಉದ್ಘಾಟನೆ. ಚಿಂತಾಮಣಿ ನ್ಯಾಷನಲ್ ಡೈರೆಕ್ಟರ್ ನದಿ ಪುನಶ್ಚೇತನ ಯೋಜನೆಗಳ ವ್ಯಕ್ತಿ ವಿಕಾಸ್ ಕೇಂದ್ರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ, ರೋಟರಿ ಕ್ಲಬ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ತಾಲೂಕಿನ ಕೈವಾರ ಹೋಬಳಿಯ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುಟ್ಟಹಳ್ಳಿ ಗ್ರಾಮದ ಬೆಟ್ಟದ ಸಮೀಪ ನಿರ್ಮಾಣವಾಗಿರುವ ಪಾಲಾರ್ ನದಿ ಉಗಮ ಕ್ಷೇತ್ರ ಕಲ್ಯಾಣಿ ಹಾಗೂ ಬೆಟ್ಟದಲ್ಲಿ ಮೂವತ್ತು ಸಾವಿರ ಗಿಡಗಳನ್ನು ನೆಟ್ಟು ಚಿಲುಮೆಯ ಕಾರ್ಯ ಪುನಶ್ಚೇತನ ಕಾರ್ಯಕ್ರಮಕ್ಕೆ ವ್ಯಕ್ತಿ ವಿಕಾಸ್ ಕೇಂದ್ರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜು ಎಲೆ ಮತ್ತು ರೋಟರಿ ಕ್ಲಬ್ ಅಧ್ಯಕ್ಷರಾದ ಸಂಜಯ್ ಉದಾನಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, Rotary Club Art of Living ವತಿಯಿಂದ ಬತ್ತಿ ಹೋದ ಪಾಲಾರ್ ನದಿಯ ಚಿಲುಮೆಯನ್ನು ಪುನಶ್ಚೇತನ ಮಾಡುವ ಕಾರ್ಯಕ್ರಮಕ್ಕೆ ಇಂದು ಲೋಕಾರ್ಪಣೆ ಮಾಡಲಾಗಿದೆ. ಬೆಟ್ಟದ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಗಿಡಗಳನ್ನು ನೆಟ್ಟು ಬೇರುಗಳು ನೆಲದಾಳಕ್ಕೆ ಹೋಗಿ ಚಿಲುಮೆಯಾಗಿ ಪರಿವರ್ತನೆಯಾಗಲಿದೆ ಎಂದು ಹೇಳಿದರು. ಪುನಶ್ಚೇತನ ಮಾಡುವುದಕ್ಕೆ ಎಲ್ಲರೂ ಭಾಗಿಯಾಗಿದ್ದೇವೆ, ಪರಿಸರ ಉಳಿಸಲು ಸಹಕಾರಿಯಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮ್ ಕಾಂತ್ ಮಂಡೂರ್, ಪಾಂಡುರಂಗ ಪ್ರಭು, ಸಹದೇವ್, ಸುಬ್ಬರಾವ್ ಶೆಟ್ಟರ್, ಗುಟ್ಟಹಳ್ಳಿ ಜೆಸಿಬಿ ಶಿವು, ಮಲ್ಲಿಕಾರ್ಜುನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮಾ, ಮಾಜಿ ಅಧ್ಯಕ್ಷರಾದ ರೋಜಾ, ಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜು, ರಾಜಣ್ಣ, ರೋಟರಿ ಕ್ಲಬ್ನ ಉಪಾಧ್ಯಕ್ಷರಾದ ಗೌರಿ ಓಜಾ, ರವಿಶಂಕರ್, ರಂಗರಾವ್ ಸೇರಿದಂತೆ ಸಂಸ್ಥೆಯ ಸದಸ್ಯರುಗಳು ಭಾಗವಹಿಸಿದರು.
ನೀನು ನಿಂತ್ಕೊ. ಅವರು ವಾಚ.
Okay.
We can take up the entire Palar why only here. So wherever the Rotary clubs are going to all join, it is possible to give a blue blueprint. They can place their
ಹೇಳಿ
Any questions you can ask.
ಬಂದ್ಬಿಟ್ಟವ್ರು. ಹಾ, ಬಂದು.
What I want to know is uh, the, the, the starting point, the beginning point.
Board also, Palar, but that is not so. As per the Survey of India topo sheet and our studies and all that, the first stream is from the other one is uh, South Pennar.
From here it goes to Nandi.
No, no,
No, no, no, From Nandi it comes.
No, no, no.
Join at all. It's a mi- uh, misconception. It joins Pennar.
All that goes in Kanakapura, uh, near Kanakapura, Mekedatu. So all that is Kaveri main. So the whole uh, uh, India is called divided into many river basins. Major rivers are named like Ganga, Krishna, Godavari. Minor rivers are repeated.
ಒಳಗಡೆ replicated names. Suvarnamukhi is somewhere in a five six times place.
ಯಾವುದು ಪ್ರಿಂಟ್ ಪೇಪರ್ ಇಲ್ವಾ?
ಮೇಡಮ್ ಎರಡೂ ಇದೆ ಬಿಡಿ ಮೇಡಮ್, ಎರಡೂ ಇದೆ ಬಿಡಿ, ಪ್ರಿಂಟು ಮೀಡಿಯಾ.
ಯಾವುದಿದೆ? ಹೆಸರೇನು?
A one T
A one T.
He said he's coming, but I don't know.
ಯಾರು?
Uh, come to the Kalyani, no, the press people have come.
ಒಂದು ನಿಮಿಷ.
ಬರ್ತಾರೆ ಅವರು, ಪ್ರೆಸಿಡೆಂಟ್ ಬರ್ತಾರೆ, ಇಲ್ಲೇ ಇದ್ದಾರೆ.
ಎಲ್ಲಿದೆ?
ಕ್ಲಬ್ ಆಫ್ ಬ್ಯಾಂಗ್ಳೂರ್ನವರು members, the first member, second member, third member
ಒಂದು ನಿಮಿಷ, ಒಂದು ನಿಮಿಷ.
giving a bite.
Okay madam.
Rotary clubs ಜೊತೆಗೆ ಆರ್ಟ್ ಆಫ್ ಲಿವಿಂಗ್ ಅವರು ಇಲ್ಲಿ ಪಾಲಾರ್ ನದಿಯ ಉಗಮ ಸ್ಥಾನದಲ್ಲಿ ಒಂದು ಬತ್ತಿ ಹೋದ ಚಿಲುಮೆ ಇತ್ತು. ಆ ಚಿಲುಮೆಯ ಪುನಶ್ಚೇತನ ಮಾಡಲಿಕ್ಕೆ ನಾವು ಈಗಾಗಲೇ ಒಂದು ಮೂರು ವರ್ಷದಿಂದ ಸತತವಾಗಿ ಕೆಲಸ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಸೇರಿದೆ. ನೋಡಿ, ಇಲ್ಲಿ ಮೇಲೆ ಬೆಟ್ಟದಲ್ಲಿ ನೀರು ಭೂಮಿಯ ಆಳಕ್ಕೆ ಹೋಗಿದ್ದು ಕೆಳಗಡೆ ಚಿಲುಮೆಯ ಒಂದು ರೀ ರೂಪದಲ್ಲಿ ಹೊರಗಡೆ ಹೊಮ್ಮುತ್ತೆ. ಅದು ಬತ್ತು ಹೋಗಿತ್ತು. ಈಗ ಈ ಗುಡ್ಡದ ಮೇಲೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಗಿಡಗಳನ್ನು ನೆಟ್ಟು ಆ ಮಳೆ ನೀರನ್ನು ಬೇರುಗಳ ಮೂಲಕ ನೆಲದಾಳಕ್ಕೆ ಹೋಗುವ ಹಾಗೆ ಮಾಡಿ ಆ ನೆಲದಾಳದಲ್ಲಿ ಹೋದ ನೀರು ಚಿಲುಮೆಯಾಗಿ ಪರಿವರ್ತನೆ ಆಗಿದೆ. ಅದನ್ನು ಈ ಕು ಚಿಲುಮೆಯಲ್ಲಿ ನೀವು ನೋಡ್ಬೋದು, ತಿಳಿಯಾದ ನೀರು ಆಚೆ ಬರ್ತಾ ಇದೆ. ಈ ಒಂದು ಚಿಲುಮೆಯ ಪುನಶ್ಚೇತನ ಮಾಡಿದ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡಲಿಕ್ಕೆ ರೋಟರಿಯ ಎಲ್ಲ ಸ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿದ್ದಾರೆ. ಮತ್ತು ಆರ್ಟ್ ಆಫ್ ಲಿವಿಂಗ್ನವರು, ಮತ್ತು ಇಲ್ಲಿ ಸ್ಥಳೀಯ ಗ್ರಾಮಸ್ಥರು, ಮತ್ತು ಚುನಾಯಿತ ಪ್ರತಿನಿಧಿಗಳು ಎಲ್ಲ ಸೇರಿದ್ದೇವೆ. ಇದು ಒಂದು ರೀತಿಯ ಸಂಭ್ರಮ. ಇದು ಪರಿಸರದ ಒಂದು ಉಳುವಿಕೆಗೆ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಇದು ಸೋದಾಹರಣೆಯಾಗಿ ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ಎಲ್ಲರ ಉದ್ದೇಶ ಆಗಿದೆ. ಲಿವಿಂಗ್ ಶ್ರೀ ರವಿಶಂಕರ್ ಗುರೂಜಿಯವರ ಒಂದು ಸಾಮಾಜಿಕ ಸೇವೆಯ ಮಾರ್ಗದಲ್ಲಿ ಐದು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಕೂಡ ಒಂದು. ಮೊದಲು ಮೊಟ್ಟ ಮೊದಲಿಗೆ ಕುಮುದ್ವತಿ ನದಿ ಪುನಶ್ಚೇತನ ಅಂತ ಹೇಳಿ ಶಿವಗಂಗೆಯಿಂದ ತಿಪ್ಪಗೊಂಡನಹಳ್ಳಿ ಕುಡಿಯೋ ನೀರಿನ ರಿಸರ್ವಾಯರ್ಗೆ ನೀರು ಬರುವ ಹಾಗೆ ಮಾಡಿದ್ದು ಒಂದು ಪ್ರಯತ್ನ. ಅದರ ಜೊತೆ ಜೊತೆಯಲ್ಲೇ ತಮಿಳುನಾಡು, ಆಂಧ್ರ, ಈಗ ಉತ್ತರ ಪ್ರದೇಶದಲ್ಲೂ ಆಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಈ ಕೆಲಸ ಜಾಸ್ತಿ ನಡೀತಾ ಇದೆ. ಈ ಪರ್ಟಿಕ್ಯುಲರ್ ಈ ಒಂದು ಕೆಲಸಕ್ಕೆ ರೋಟ್ರಿ ಅವರು ಕೈಗೂಡಿಸಿದ್ದು ಒಂದು ಭಾಳ ಸಂತೋಷವಾದ ಸಂಗತಿ. ಈಗ ಅವರಿಗೂ ಕೂಡ ಖುಷಿಯಾಗಿದೆ. ಅದನ್ನು ಒಂದು ಸಂಭ್ರಮದ ರೀತಿಯಲ್ಲಿ ಲೋಕಾರ್ಪಣೆ ಮಾಡಲಿಕ್ಕೆ ಅವರೆಲ್ಲ ಬಂದಿದ್ದಾರೆ.
ನಿಮ್ಮ ಹೆಸರು sir?
Rotary club of Bengaluru ಸಂಸ್ಥೆ ಕಡೆಯಿಂದ ನಮ್ಮ club eighty eight year old club. ನಾವು ಬೆಂಗಳೂರಲ್ಲಿ ಬೇಕಾಷ್ಟು ಸೇವಾ ಮಾಡ್ತಾಯಿದ್ದೀವಿ. We we are very happy. ಇವತ್ತು ನಾವು ಇಷ್ಟು ದೂರ ಬಂದು ನಾವು ಇಲ್ಲಿ ಮೂರು ವರ್ಷ ಪ್ರಾಜೆಕ್ಟ್ ಇದ್ದಿದೆ. ಈ ಪ್ರಾಜೆಕ್ಟ್ನ ನಾವು ಯೋಚಿಸಿರೋದು thanks to ನನ್ನ ಅವರ್ ಲಿಂಗರಾಜ್ ಏಲು, ಆಮೇಲೆ ಅವರು ಆರ್ಟ್ ಆಫ್ ಲಿವಿಂಗ್ ಅವ್ರಿಗೆ. ಯಾಕಂದರೆ ಇದು environment is very very important ಈ ನಡುವೆ. And our organization has been looking at environment from maybe ten years now. So this is a fantastic opportunity for us to make a difference to all the villagers of Kaivara and the surrounding. To re- rejuvenate a river itself is a fantastic feeling, and we are really very grateful to uh, Art of Living and all the other concerned parties for making this a success. ಈ ಈ ಈ ಕಾರ್ಯಕ್ರಮದಿಂದ ನಾವು we are so happy that we are joining three states, Andhra, Tamil Nadu and Karnataka. We will be joining, and our aim is to see that this river comes back in all its glory. That is our aim. Thank you.
ಹೆಸರುಗಳು ಸ್ವಲ್ಪ ಹೇಳ್ಬಿಡಿ ಹಂಗೆ. ಹೆಸರುಗಳು.
Shivanna,
Nitin phone. ಹಾ, ಹೆಸರುಗಳು ಹೇಳ್ಬಿಟ್ಟು ಸ್ವಲ್ಪ.
ಈ ಕಡೆ ಈ ಕಡೆ ಈ ಕಡೆ.
ಸ್ವಲ್ಪ ಸ್ಮೈಲ್ ಆಗನ ಇರ್ರಿ.
ಚಿನ್ನಪ್ಪ, ಈ ಕಡೆ ಈ ಕಡೆ. ಅಕ್ಕ.
ಬಾಕ, ಮುಂದಕ್ಕೆ ಬಾಕ.
ಹಾ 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 ಈ ಕಡೆ ನೋಡ್ರಿ.
ಒಂದ್ ಸೈಡ್ ತಗೊಂತೀರಾ?